ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಮತ್ತು ವಿವಿಧ ಸಂಘ ಸಂಸ್ಥೆಗಳು ಮತ್ತು ಮಠಾಧೀಶರ ಒಕ್ಕೂಟ ಇವರೆಲ್ಲರ ಆಶ್ರಯದಲ್ಲಿ ಕಳೆದ 12 ದಿವಸಗಳವರೆಗೆ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಅದಕ್ಕಾಗಿ ಇವತ್ತಿನ ಈ ಸುದ್ದಿಗೋಷ್ಠಿಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದಕ್ಕೆ ಯಾವತ್ತು ನಮ್ಮ ಮಾಧ್ಯಮದ ಮಿತ್ರರನ್ನ ನಾನು ಸ್ವಾಗತ ಮಾಡ್ತಾ, ಈ 12-13 ದಿವಸಗಳವರೆಗೆ ಮಠಾಧೀಶರು, ವಿವಿಧ 49 ಸಂಘ ಸಂಸ್ಥೆಗಳು ಮತ್ತು ಬೆಳಗಾವಿ ಈ ಚಿಕ್ಕೋಡಿ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ನಾಗರಿಕರು ನಮಗ ತುಂಬ ಹೃದಯದ ಬೆಂಬಲವನ್ನ ಸೂಚಿಸಿದ್ದಾರೆ. ಬಹುಶಃ ತಮಗೆಲ್ಲ ಗೊತ್ತಿರುವ ಹಾಗೆ ತಾವೂ ಕೂಡ ನಮ್ಮ ಮಾಧ್ಯಮದ ಮಿತ್ರರು ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತಕ್ಕಂಥ ವಿಷಯವನ್ನ ದೃಷ್ಟಿಯಲ್ಲಿಟ್ಕೊಂಡು ತಮ್ಮ ಪತ್ರಿಕೆಗಳ ಮುಖಾಂತರ ಅದನ್ನ ಬಿತ್ತರಿಸಿದ್ದೀರಿ. ಅದಕ್ಕಾಗಿ ತಮಗೆ ತುಂಬಾ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಹೇಳ ಬಯಸ್ತಾ ಇದ್ದೇನೆ. ಜೊತೆಗೆ ಇವತ್ತು ಮುಖ್ಯವಾದಂತಹ ವಿಷಯ ತಮಗೆಲ್ಲ ಗೊತ್ತಿದೆ. ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತ ತಿಳ್ಕೊಂಡು ಕಳೆದ ಹಲವಾರು ವರ್ಷಗಳಿಂದ ಹೋರಾಟ ಮಾಡಿದಾಗಲೂ ಕೂಡ ಇದು ಅಂತಿಮ ಘಟ್ಟಕ್ಕೆ ಬಂದಿರತಕ್ಕಂಥ ವಿಷಯ. ಈ ಸಂದರ್ಭದೊಳಗ ಕೆಲವು ಜನ ಬೇರೆ ಬೇರೆ ತಾಲೂಕಿನ ಜನ ತಮಗೂ ಕೂಡ ಜಿಲ್ಲೆ ಆಗಬೇಕು ಅನ್ನತಕ್ಕಂಥ ಹಠ ಹಿಡಿದಿರುವುದರಿಂದ ಸರ್ಕಾರಕ್ಕೆ ಮುಜುಗರ ಆಗಬಾರದು ಅನ್ನತಕ್ಕಂಥ ದೃಷ್ಟಿ ಒಳಗ ನಾವು ಅತ್ಯಂತ ಸಂಯಮದಿಂದ, ತಾಳ್ಮೆಯಿಂದ ನಮ್ಮ ಹೋರಾಟವನ್ನ ನಾವು ಯಾವುದೇ ರೀತಿ ಒಳಗ ಸರ್ಕಾರ ಮತ್ತು ಸರ್ಕಾರದ ಚುನಾಯಿತ ಪ್ರತಿನಿಧಿಗಳ ವಿರುದ್ಧವಾಗಿ ನಾವು ಯಾವುದನ್ನು ಕೂಡ ಅತ್ಯಂತ ಸೌಹಾರ್ದಯುತವಾಗಿ ನಾವು ಅವ್ರ ಜೊತೆಗೆ ವ್ಯವಹರಿಸಿದ್ದೆವು. ಬಹುಶಃ ಈ ಡಿಸೆಂಬರ್ 31ರೊಳಗಾಗಿ ಜಿಲ್ಲೆ ಘೋಷಣೆ ಆಗಬೇಕಾಗಿತ್ತು.
ಸ್ವಲ್ಪ ಏನಾದರೂ ಅನಾನುಕೂಲತೆಗಳ ಇರುವುದರಿಂದ ಸ್ವಲ್ಪ ಮುಂದೆ ಹೋಗಿರಬಹುದು. ನಿನ್ನಿನ ದಿವಸ ನಮ್ಮ ಭಾಗದ ನಾಯಕರಾಗಿರ್ತಕ್ಕಂಥ ಮತ್ತು ಮಂತ್ರಿಗಳಾಗಿರ್ತಕ್ಕಂಥ HK ಪಾಟೀಲ್ರವರು ನಿನ್ನಿನ ದಿವಸ ತಾವೆಲ್ಲ ಪ್ರಶ್ನೆ ಮಾಡಿದ್ದಕ್ಕೆ ಒಂದು ಅತ್ಯಂತ ಸರಳವಾದಂತಹ ಉತ್ತರವನ್ನು ನೀಡಿದ್ದಾರೆ. ಚಿಕ್ಕೋಡಿ ಜಿಲ್ಲೆ ಆಗುವುದು ಅತ್ಯಂತ ಸಮೀಪದಲ್ಲಿ ಬಂದಿದೆ. ಅಂದ್ರೆ ಇದರ ಅರ್ಥ ಚಿಕ್ಕೋಡಿ ಜಿಲ್ಲೆ ಆಗೋದು ಶತಸಿದ್ಧ ಅನ್ನೋ ರೀತಿ ಒಳಗ ಅವರು ಒಂದು ಆಶ್ವಾಸನೆಯನ್ನ ನಮಗ ನೀಡಿದ್ದಾರೆ. ಹೀಗಾಗಿ ಇವತ್ತು ನಾವು 31ರೊಳಗಾಗಿ ನಾವು ಕಾಯ್ತಾ ಇದ್ದೇವೆ. 31ರೊಳಗಾಗಿ ನಾವು ಏನ್ ಮಾಡಬೇಕು, ಸುಮಾರು ಇನ್ನೂ ಒಂದು 8 ದಿವಸ ಅದರ ಅವಧಿ ಇದೆ. ಈ ಸಂದರ್ಭದೊಳಗ ನಮ್ಮ ಧ್ವನಿಯನ್ನ, ನಮ್ಮ ವಿಚಾರವನ್ನ ಈ ವಿಧಾನಸಭೆಯೊಳಗ ನಮ್ಮ ಭಾಗದ ಶಾಸಕರು ಎತ್ತಿದ್ದಾರೆ. ಅಷ್ಟೇ ಅಲ್ಲ, ರಾಯಬಾಗದ ಶಾಸಕರಾಗಿರ್ತಕ್ಕಂಥ ದುರ್ಯೋಧನ ಐಹೊಳೆ ಅವರು 2-3 ಸಲ ಅವರು ಒತ್ತಿ ಒತ್ತಿ ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕು ಅನ್ನತಕ್ಕಂಥ ಒತ್ತಾಯವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಡಿದ್ದಾರೆ. ಜೊತೆಗೆ ಶಶಿಕಲಾ ಜೊಲ್ಲೆ ಅವರು ಬಹುಶಃ ತಮಗೂ ಕೊಟ್ಟ ಅವಧಿ ಒಳಗ 10 ನಿಮಿಷ ಅವಧಿ ಒಳಗ ಕೇವಲ ಒಂದೇ ವಿಷಯವನ್ನು ತೆಗೆದುಕೊಂಡು ಚಿಕ್ಕೋಡಿ ಜಿಲ್ಲೆ ಯಾಕೆ ಆಗಬೇಕು ಅನ್ನೋದ್ರ ಬಗ್ಗೆಗೆ ಅದನ್ನೆಲ್ಲ ಸವಿವರವಾಗಿ ಹೇಳಿದ್ದಾರೆ. ಗಣೇಶ್ ಹುಕ್ಕೇರಿ ಅವರು ಹೇಳಿದ್ದಾರೆ, ರಾಜು ಕಾಗೆ ಅವರು ಹೇಳಿದ್ದಾರೆ, ಆಮೇಲೆ ರಾಮದುರ್ಗದ ಶಾಸಕರಾಗಿರ್ತಕ್ಕಂಥ ಪಟ್ಟಣವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸನ್ಮಾನ್ಯ ಮಂತ್ರಿಗಳಾಗಿರ್ತಕ್ಕಂಥ ಮತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರು ತುಂಬಾ ಮುತುವರ್ಜಿ ವಹಿಸಿ ಮುಂಚೂಣಿ ಒಳಗೆ ನಿಂತುಕೊಂಡು ಒಳಗಿನ ವ್ಯೂಹವನ್ನ ಅವರು ರಚನೆ ಮಾಡಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಬೆಳಗಾವಿ ಭಾಗದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಅಲ್ಲಿರ್ತಕ್ಕಂಥ ಆ ಭಾಗದ ಶಾಸಕರಿಗೂ ಕೂಡ ಈ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅನ್ನೋದ್ರ ಬಗ್ಗೆಗೆ ಅವರ ಒಂದು ರೀತಿಯ ಕಳಕಳಿ ಇದೆ. ಈ ಸಂದರ್ಭದೊಳಗೆ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತ ತಿಳ್ಕೊಂಡು ಹೇಳಿದ್ದಾರೆ. ಬಹುಶಃ ನನಗನ್ನಿಸ್ತಾ ಇದೆ, ನಾವು ಸ್ವಲ್ಪ ಇನ್ನೂ ಕಾಯಬೇಕಾಗಿದೆ.
ಕಾಯೋದು ಬಹಳಷ್ಟಾಗಿದೆ, ನೋವಾಗಿದೆ. ಆದಾಗ್ಯೂ ಕೂಡ ನಾವು ಇಲ್ಲ, ಯಾಕಂದ್ರೆ ಇವತ್ತು ಅತಿ ಬಹಳ ತೀವ್ರ ಸಮೀಪಕ್ಕೆ ಬಂದು ಬಿಟ್ಟಿದ್ದೇವೆ. ಈ 8 ದಿವಸದೊಳಗೆ ನಾವೆಲ್ಲ ಈ ಹೋರಾಟ ಸಮಿತಿಯವರು, ನಮ್ಮ ಕನ್ನಡ ಸಂಘ ಸಂಸ್ಥೆಯವರು, ನಮ್ಮ ಎಲ್ಲ ಸಂಘ ಸಂಸ್ಥೆಗಳು, ನಾವೆಲ್ಲ ಹೆಸರು ಹೇಳಕ್ ಹೋಗೋದಿಲ್ಲ, ಯಾಕಂದ್ರೆ ನಮ್ಮ ಆಟೋದವರು ಬಂದಿದ್ದಾರೆ, ನಮ್ಮ ಕಾರ್ನವರು ಬಂದಿದ್ದಾರೆ, ಆಮೇಲೆ ಎಲ್ಲ ನಮ್ಮ ಈ ಚಿಕ್ಕೋಡಿ ಪಟ್ಟಣದ ಎಲ್ಲ ಜನ ಅವರೆಲ್ಲರೂ ಕೂಡ ನಮ್ಗ ಬೆಂಬಲವನ್ನು ಸೂಚಿಸಿದ್ದಾರೆ. ನಾವು ಈ 8 ದಿವಸದೊಳಗ ಯಾರು ಯಾರು ಚಿಕ್ಕೋಡಿ ಜಿಲ್ಲೆಗೆ ಒತ್ತಾಯವನ್ನು ಮಾಡಿ ವಿಧಾನಸಭೆಯೊಳಗ ಅದನ್ನು ಚರ್ಚೆ ಮಾಡಿದ್ದಾರೆ, ಅವರೆಲ್ಲ ಖುದ್ದಾಗಿ ಭೇಟಿ ಆಗ್ತಕ್ಕಂಥ ವಿಚಾರವನ್ನು ಇಟ್ಕೊಂಡಿದ್ದೇವೆ. ಖುದ್ದಾಗಿ ವಿಚಾರ ಅವ್ರಿಗೆ ಭೇಟಿಯಾಗಿ ಮುಖ್ಯಮಂತ್ರಿಗಳ ಜೊತೆಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು. ಹೋಗಿ ಅದನ್ನ ನಾವು ಕೇವಲ ನಾವು ಅಷ್ಟೇ ಹೋಗೋದಿಲ್ಲ, ರಾಜಕೀಯ ಕೆಲವು ಮುಖಂಡರನ್ನು ಕರೆದುಕೊಂಡು ಈಗಾಗಲೇ ನಾವು ಅದರ ಒಂದು ನಕ್ಷೆಯನ್ನು ಕೂಡ ತಯಾರು ಮಾಡಿದ್ದೇವೆ. ಯಾರನ್ನು ಕರೆದುಕೊಂಡು ಹೋದ್ರೆ ನಮಗ ಇದನ್ನ ಪಡಿಲಿಕ್ಕೆ ಸಾಧ್ಯ ಆಗ್ತಾ ಇದೆ, ಆ ನಿಟ್ಟಿನೊಳಗೂ ಕೂಡ ನಾವು ವಿಚಾರ ಮಾಡಕತ್ತಿದ್ದೇವೆ. ಅದು ನಾವಿಷ್ಟರೊಳಗ ಇನ್ನು ಮತ್ತೆ 2 ದಿವಸದೊಳಗ ನಾವು ಮೀಟಿಂಗ್ ತಗೋತೇವೆ. ಆ ಮೀಟಿಂಗಕ್ಕೆ ಕೆಲವು ಜನ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಕೆಲವು ಜನ ವೈಯಕ್ತಿಕ ಕಾರಣಗಳಿಂದ ಕೆಲವರಿಗೆ ಬರ್ಲಿಕ್ಕಾಗಿಲ್ಲ. ಅದನ್ನ ನಾವು ಅನ್ಯತಾ ಭಾವಿಸೋದಿಲ್ಲ. ಯಾಕಂದ್ರೆ ಆ ಒಂದು ಕಾರ್ಯದ ನಿಮಿತ್ತವಾಗಿ ಅವರು ಬಂದಿಲ್ಲ. ಹೀಗಾಗಿ ಇದ್ರೊಳಗ ಎಲ್ಲಕ್ಕೂ ಮುಖ್ಯವಾಗಿ ನಮ್ಮ ಪತ್ರಿಕಾ ಮಾಧ್ಯಮದವರು, ಯಾಕಂದ್ರೆ ಅದನ್ನು ಬಹಳ ವಿಸ್ತಾರವಾಗಿ ಸವಿವರವಾಗಿ ಸರ್ಕಾರಕ್ಕೆ ಮುಟ್ಟಿಸುವ ರೀತಿಯೊಳಗ ಅಷ್ಟೇ ಅಲ್ಲ, ರಾಜ್ಯ ಮಟ್ಟದ ಸುದ್ದಿಯನ್ನು ಮಾಡಿದ್ದಾರೆ. ಬಹುಶಃ ನಾವಿಲ್ಲಿ ಇದ್ಕೊಂಡು ಮಾಡ್ತಕ್ಕಂಥ ಏನು ಹೋರಾಟ ಇದೆಯಲ್ಲ, ಅದು ಬೆಂಗಳೂರುವರೆಗೂ ಮುಟ್ಟಬೇಕು ಹಾಗೆ ಅಂತ ತಿಳ್ಕೊಂಡು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ಎಲೆಕ್ಟ್ರಾನಿಕ್ ಮಾಧ್ಯಮ ಆಯಿತು, ಪ್ರಿಂಟ್ ಮಾಧ್ಯಮ ಆಯಿತು, ಎಲ್ಲರೂ ಕೂಡ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ತಾವು ಏನಾದರೂ ಮತ್ತು ಬೇರೆ ಬೇರೆ ವಿಚಾರಗಳಿದ್ರೆ ಅವುಗಳು ನಾವು ನೀವೆಲ್ಲ ಕೂಡ್ಕೊಂಡು, ಯಾಕಂದ್ರೆ ಈ ಪತ್ರಿಕಾ ಮಾಧ್ಯಮದವ್ರದ್ದು ಬಹಳ ಮುಖ್ಯವಾದಂತ ಕಾರ್ಯ. ನಾವು ಮಾಡೋದು 1% ಆದ್ರೆ ನಿಮ್ಮದು 99%, 99% ನಿಮ್ಮನ್ನು ಕೂಡಿದೆ. ಯಾಕಂದ್ರೆ ನೀವೇನು ಹೊರಗೆ ಪ್ರಚಾರ ಮಾಡ್ತಾ ಇದ್ದೀರಲ್ಲ, ಅದು ಸರ್ಕಾರಕ್ಕೆ ಮುಟ್ತಾ ಇದೆ. ಹಾಗಾಗಿ ತಮಗೆಲ್ಲರಿಗೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳ್ತಾ ಮತ್ತ ನಮ್ಮ ಹಿರಿಯರು ಮಾತಾಡ್ತಾರೆ, ರುದ್ರಪ್ಪಣ್ಣ ಅವ್ರು ಮಾತಾಡ್ತಾರೆ. ನಿಮ್ಮದು ಏನಾದರೂ ಪ್ರಶ್ನೆಗಳಿದ್ರೆ ನಾವು ನೀವು ಕೂಡ ಸಾಲ್ವ್ ಮಾಡೋದು. ಅಣ್ಣ ಮುಂದೆ ಬರ್ರಿ ರಾಜಣ್ಣ.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G KANNADA MEDIA ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G KANNADA MEDIA.